ನನಗೆ ಬರಬೇಕಾಗಿರುವ ಬಾಕಿ 3,30,000 ರೂಪಾಯಿಗಳನ್ನ ನನಗೆ ಕೊಡಿಸಬೇಕು. ವೀರಭದ್ರಯ್ಯ ಮಾಧ್ಯಮ ಮುಖಾಂತರ ಮನವಿ. ವಕೀಲ ಎನ್.ನಾರಾಯಣಪ್ಪ ವಿರುದ್ಧ ಗಂಭೀರ ಆರೋಪ ಮಾಡಿದ ವೀರಭದ್ರಯ್ಯ, ನನ್ನ ದೂರಿನ ಅನ್ವಯ ಚೆಕ್ ಹಣ ನನಗೆ ನೀಡದೇ ದುರುಪಯೋಗ ಪಡಿಸಿಕೊಂಡು ಮೋಸ ಮಾಡಿರುವ ವಕೀಲ ಎನ್.ನಾರಾಯಣಪ್ಪ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿ.
ಎಲ್ಲರಿಗೂ ಪತ್ರಕರ್ತರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಬಂದು ವೀರಭದ್ರಯ್ಯ. ಈ ಥರ ಈ ವಕೀಲರು ಎನ್.ನಾರಾಯಣಪ್ಪ ಅವ್ರಿಗೆ ಒಂದು ಕೇಸ್ ಕೊಟ್ಟಿದ್ದೆ. ಆ ಕೇಸಲ್ಲಿ ಕೋರ್ಟಲ್ಲಿ ನನ್ನ ಕಡೆ 5 ಲಕ್ಷ ಆಗಿತ್ತು. ಇಲ್ಲಿಂದ ಆ ಪಾರ್ಟಿ ಬಂದು ಅಪೀಲು ಹೋಗಿ KGF ಅಲ್ಲಿ, KGF ನನಗೆ 5 ಲಕ್ಷ ಆರ್ಡರ್ ಆಗಿದೆ. ತಿರ್ಗಾ ಮತ್ತೆ ಬಂದು ಇಲ್ಲಿ ಕೋರ್ಟಲ್ಲಿ ಕೇಸ್ ಹಾಕಿದ್ದಾಗ ನಾರಾಯಣಪ್ಪ ಅವರು ಡೆಪಾಸಿಟ್ ದುಡ್ಡು 1 ಲಕ್ಷ ಕೊಡಿಸಿದ್ದಾರೆ ಗೌರ್ಮೆಂಟಿಂದ, ಕೋರ್ಟ್ ಕಡೆಯಿಂದ 1 ಲಕ್ಷ ಬಂದಿದೆ. ನನಗೆ ಗೊತ್ತಿಲ್ಲದಿರೇ 2 ಲಕ್ಷ ಒಂದು ಬಾರಿ, 1,30,000 ಒಂದು ಎರಡು ಬಾರಿ ತಗೊಂಡು 3,30,000 ನಾರಾಯಣಪ್ಪ ಅವರು ವಕೀಲರು ನನಗಿನ್ನ ಕೊಟ್ಟಿಲ್ಲ. ಫೆಬ್ರವರಿ 24ನೇ ತಾರೀಕು ಮೂರ್ತಿಯವ್ರನ್ನ ಅರೆಸ್ಟ್ ಮಾಡ್ಕೊಂಬಂದಾಗ ಪೊಲೀಸ್ನವರು ಜಡ್ಜು ಮೇಡಮ್ ಅವ್ರು ಹೇಳೋವರೆಗೂ ಅವ್ರ ಕಡೆ 3,30,000 ಸೇರಿರೋದು ನನ್ನ ಗಮನಕ್ಕೆ ಬಂದಿಲ್ಲ. ಜಡ್ಜ್ ಮೇಡಮ್ ಅವರು ಹೇಳಿದ ಮೇಲೆ ಜಡ್ಜ್ ಮೇಡಮ್ ಅವರು ಹೇಳಿದ್ರೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದಾರೆ. 2 ಸಲ 6 ಸಲ ಕರೆದಿದ್ದಾರೆ ಕೇಸ್. ಅವತ್ತು ಜಡ್ಜ್ ಮೇಡಮ್ ಅವರು ಮುಂದ್ಗಡೆನೆ ಬಂದಿಲ್ಲ ನಾರಾಯಣಪ್ಪ ಅವರು. ಹಂಗಾಗಿ ತಿರ್ಗಾ ಒಂದು 10-15 ಸಲ ಅವರು ಆಫೀಸ್ಗೆ ತಿರುಗಾಡಿದ್ದೀನಿ. ಇದುವರೆಗೂ 1 ರೂಪಾಯಿ ನಯ ಪೈಸಾ ಬಂದಿಲ್ಲ ನನಗೆ. ಇದರಿಂದ ನಿಮ್ಮಿಂದ ಇದು ಅನುಕೂಲ ಆಗಬೇಕಂತೇಳಿ ಎಲ್ಲರೂ ಒಂದು ಕಳಕಳಿಯಿಂದ ಕೋರ್ತಾ ಇದ್ದೀನಿ. ಇವತ್ತು ಕೇಸ್ ಫೈಲ್ ಮಾಡಿದ್ದೀನಿ. 27ನೇ ತಾರೀಕು ಜಡ್ಜ್ ಸಾಹೇಬರು ಆರ್ಡರ್ ಮಾಡೋಣ ಅಂತೇಳಿ ಟೈಮ್ ಕೊಟ್ಟಿದ್ದಾರೆ. ಬಡವ ಎಷ್ಟು ಬಾರಿ ಕೇಳಿದ್ರೆ ಕೂಡ 3,30,000 ನನಗೆ ಬರಬೇಕು. ಇನ್ನೂ ನನಗಿನ್ನೂ 1 ರೂಪಾಯಿ ನಯ ಪೈಸಾ ಬಂದಿಲ್ಲ. 3,30,000ರಲ್ಲಿ ಚೆನ್ನಾಗಿ ಅನ್ಯಾಯ ಮಾಡ್ತಾಯಿದೆ. ಇನ್ನು ವಕೀಲರು ಹಿಂಗೆ ಮಾಡೋವಾಗ ನಾನು ಯಾವ ದಾರಿ ಹಿಡ್ಕೊಂಡು ಹೋಗ್ಬೇಕು? ಇವ್ರಿಗೆ ಕೊಟ್ಟೆ ಸಂಘಕ್ಕೆ, ವಕೀಲರ ಸಂಘಕ್ಕೆ ಮಾರ್ಚ್ 7ನೇ ತಾರೀಕು, ಮಾರ್ಚ್ 25ನೇ ತಾರೀಕು ಕೊಟ್ಟಿದ್ದೀನಿ. ಅವರಿಂದನೂ ಏನೂ ಅನುಮತಿ ಕೊಟ್ಟಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀನಿ. ಅವರು ನ್ಯಾಯಾಲಯದಲ್ಲೇ ಪ್ರಕರಣ ಇತ್ಯರ್ಥ ಪಡ್ಕೊಳ್ಳಿ ಅಂತೇಳಿ ಅವರು ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ. SP ಕೊಟ್ಟಿದ್ದೀನಿ, ಅವರಿಂದನೂ ನ್ಯಾಯ ದೊರಿಲ್ಲ. ನಾನು ಇಲ್ಲಿ ಬಿಟ್ಟು ಇನ್ನೆಲ್ಲಿ ಹೋಗಬೇಕು? ಬೆಂಗಳೂರು ಬಾರ್ಕೋಡೇನೋ ಹೋಗಬೇಕು ಅಂದರೆ ಇಲ್ಲಿಂದ ಒಂದು ಅನುಮತಿ ತೊಗೊಂಬರ್ಬೇಕು, ಇಲ್ಲ ಸಂಘದಿಂದ, ವಕೀಲರ ಸಂಘದಿಂದ ಒಂದು ಲೆಟರ್ ತೊಗೊಂಬನ್ನಿ, ನಾವು ಬುಕ್ ಮಾಡ್ತೀರಿ ಅಂತ ಹೇಳ್ತಾರೆ. ವಕೀಲರು ಹಿಂಗೆ ಮಾಡೋವಾಗ ನಮ್ಮಂಥ ಬಡಪಾಯಿಗಳು ಎಲ್ಲಿ ಹೋಗ್ಬೇಕು? ನೀವೇ ಹೇಳ್ಬೇಕಾ ಉತ್ತರ?
ಈಗ ನಿಮಗೆ ಚೆಕ್ ಬುಕ್ ಮುಖಾಂತರ ಕೊಟ್ಟಿದ್ದ ಇಲ್ಲಾಂದ್ರೆ ಏನು ಅದು ಅಮೌಂಟ್?
ಇಲ್ಲ, ಅವ್ರ ಪಾರ್ಟಿ ಮೂರ್ತಿ ಎಂಬವರು ಕ್ಯಾಶೇ ಕೊಟ್ಟು ಜಡ್ಜ್ ಮುಂದೆ ಮೇಡಮ್ ಅವ್ರ ಮುಂದ್ಗಡೆನೇ ಕೊಟ್ಟಿರೋದು. 2 ಲಕ್ಷ ಒಂದು ಸಲ, 1,30,000 ಒಂದು ಸಲ. ನನಗೆ ಜಡ್ಜ್ ಮೇಡಮ್ ಅವರಿಂದ 70,000 ಬಂದಿದೆ 24 ಎರಡನೇ ತಿಂಗಳು 25ರಲ್ಲಿ. ಕೋರ್ಟ್ ಕಡೆಯಿಂದ ನನ್ನ ಅಕೌಂಟಿಗೆ 1 ಲಕ್ಷ ಬಂದಿದೆ. 5 ಲಕ್ಷದಲ್ಲಿ 1,70,000 ನನಗೆ ಬಂದಿದೆ, 3,30,000 ನಾರಾಯಣಪ್ಪ ಅವ್ರ ಕಡೆ ಇದೆ, ಎನ್ ನಾರಾಯಣಪ್ಪ ವಕೀಲರ ಕಡೆ ಇದೆ.
ಈಗ ನಾರಾಯಣಪ್ಪ ಅವ್ರು ಏನು ಹೇಳ್ತಾರಣ್ಣ?
ಕೊಡ್ತೀನಿ ಕೊಡ್ತೀನಿ. ಇವಾಗ ಒಂಥರ ಮೊನ್ನೆ ಹೋಗಿ ಕೇಳಿದ್ರು, ಎರಡರ ಆದಮೇಲೆ, ಫೆಬ್ರವರಿ ಆದಮೇಲೆ ಆಯ್ತು ನೋಡೋಣ ಹೋಗು, ನಿನ್ನ ಕೈಗೆ ಏನಾಗುತ್ತೆ ನೋಡ್ತೀನಿ ಅದನ್ನು ಒಂಥರ ಮಾತಾಡ್ತಾರೆ ಕೇರ್ಲೆಸ್ ಆಗಿ. ಆಫೀಸ್ಗೆ ಹೋದರೆ ಸಿಗೋದಿಲ್ಲ, ಸಾಯಂಕಾಲ ಹೋದರೂ ಸಿಗೋದಿಲ್ಲ.
ಚೆಕ್ ಬೌನ್ಸ್ ಕೇಸ್ ಇದು?
ಹಾಂ, ಮುಂದೆ ಚೆಕ್ ಬೌನ್ಸ್ ಕೇಸು.
ಸರ್, ಈಗ ಪ್ರಶ್ನೆ ಏನಪ್ಪ ಅಂದ್ರೆ ನಿಮಗಿಂದ ಕೊಟ್ಟಿದ್ರಾ?
ಇಲ್ಲ, ಪಾರ್ಟಿ ಹತ್ರ 5 ಲಕ್ಷ ರೂಪಾಯಿ ಚೆಕ್ ಬೌನ್ಸ್ ಆಗಿತ್ತು ಮೂರ್ತಿಗೆ. ನನ್ನ ಕಡೆ 5 ಲಕ್ಷ ಕೊಡಬೇಕಂತೇಳಿ ಮೂರ್ತಿಯಿಂದ ನನಗೆ 5 ಲಕ್ಷ ಕೋರ್ಟಲ್ಲಿ ಆದೇಶ ಆಗಿತ್ತು. ಅದರಲ್ಲಿ ತಿರ್ಗಾ ಮತ್ತೆ ಅಪೀಲ್ ಹೋದ ಕೆಜಿಎಫ್ಗೆ ಯಾರೋ ಮೂರ್ತಿ ಅನ್ನೋರು. ಅಲ್ಲಿನೂ ಕೆಜಿಎಫ್ ಕೋರ್ಟಲ್ಲಿ ನನ್ನ ಕಡೆನೇ 5 ಲಕ್ಷ ಆಯಿತು. ಮೂರನೇ ಬಾರಿ ಇಲ್ಲಿ ಬಂದು ತಿರ್ಗಾ ಅಪೀಲ್ ಇದು ಕೇಸ್ ಹಾಕಿದಾಗ ಡೆಪಾಸಿಟ್ ಮಾಡಿದರು ಯಾರೋ ಮೂರ್ತಿ ಅನ್ನೋರು 1 ಲಕ್ಷ. ಆ 1 ಲಕ್ಷ ನನ್ನ ಅಕೌಂಟಿಗೆ ಬಂದಿದೆ. ಇನ್ನು 4 ಲಕ್ಷದಲ್ಲಿ 3,30,000 ನಾರಾಯಣಪ್ಪನ ತೊಗೊಂಡಿದ್ದಾನೆ ವಕೀಲರು. ಇನ್ನು 70,000 ಜಡ್ಜ್ ಮೇಡಮ್ ಅವರು ನನ್ನ ಮುಂದ್ಗಡೆನೆ ಕೊಡಿಸಿ ಪಾರ್ಟಿಯಿಂದ ಅವ್ರನ್ನ ಬಿಡುಗಡೆ, ಮೂರ್ತಿಯವನವರನ್ನ ಬಿಡುಗಡೆ ಮಾಡ್ಕಳಿಸಿದ್ರೆ ಕೇಸು ಕ್ಲೋಸ್ ಮಾಡಿದ್ರು. ಹಂಗಾಗಿ ತಿರ್ಗಾ ಪೊಲೀಸ್ ಸ್ಟೇಷನ್ಗೆ ಹೋದೆ, ಅಲ್ಲಿ ನ್ಯಾಯ ದೊರಕಿಲ್ಲ. ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲೆ ಮಾಡ್ಕೊಳ್ಳಿ, ಅಲ್ಲೇ ಇತ್ಯರ್ಥ ಮಾಡ್ಕೊಳ್ಳ್ರಿ ಅದು. ಅದಕ್ಕೋಸ್ಕರ ತಿರ್ಗಾ ಮತ್ತೆ ನ್ಯಾಯಾಲಯಕ್ಕೆ ಬಂದು ಇವತ್ತು ಪ್ರಕರಣ ದಾಖಲೆ ಆಗಿದೆ. 27ನೇ ತಾರೀಕು ಜಡ್ಜ್ ಸಾಹೇಬರು ಏನೋ ಒಂದು ತೀರ್ಮಾನ ಮಾಡೋಣ, ಆರ್ಡರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಬಂದ ಮೇಲೆ ಕಾನೂನು ಪ್ರಕಾರ ಏನಿದೆಯೋ ಬಾರ್ ಕೋರ್ಟ್ಗೆ ಹೋಗ್ಬೇಕಾ, ಹೈಕೋರ್ಟ್ಗೆ ಹೋಗ್ಬೇಕಾ, ಮುಂದೆ ಹೋಗ್ತೀವಿ.
ಈಗ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.